ಅಂತ ಹೇಳಿದೆಲ್ಲ, SIRನ್ನು ಯಾವುದೇ ತೊಂದರೆ ಕೊಡಬಾರ್ದು. ಸ್ವತಃ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಆರ್ಗ್ಯುಮೆಂಟ್ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟು ಭಾಳ ಐತಿಹಾಸಿಕ ಒಂದು ತೀರ್ಪು ಕೊಟ್ಟಿದೆ. ಯಾಕೆ ಆಗಬಾರ್ದು SIR? ಇವತ್ತು ಬಾಂಗ್ಲಾದೇಶದವರು, ರೋಹಿಂಗ್ಯಾಗಳು ನಮ್ಮ ದೇಶದ ಒಳಗೆ ಬಂದು ಅವರು ಕಡಿಮೆ ವೇತನಕ್ಕಾಗಿ ದುಡಿತಾರೆ ಸರಿ, ಆದರೆ ಅವ್ರ ಮುಂದಿನ ಉದ್ದೇಶ ಭಾರತದಲ್ಲಿ ಇಸ್ಲಾಮೀಕರಣವನ್ನು ಬೆಳೆಸುವಂಥದ್ದು. ಅದಕ್ಕೆ ಆರ್ಥಿಕವಾಗಿ ಅವರಿಗೆ ಹಿಂದೆ ಬೆಂಬಲ ಇದೆ. ಈಗ ಬೆಂಗಳೂರಿನಲ್ಲೇ ನಾನೇ ಮೊನ್ನೆ ಕಾಲಿಂಗ್ ಅಟೆನ್ಷನ್ ಕೇಳಿದಾಗ ನಮ್ಮ ಸರ್ಕಾರದ ಇಲಾಖೆಯಲ್ಲಿ ಅವರು ಭಾಳ ಕಡಿಮೆ ಅಂಕಿಗಳನ್ನು ಕೊಟ್ಟಿದ್ದಾರೆ, ಸುಮಾರು 250-90 ಜನ ಇದ್ದಾರೆ. ಹಾಗೆಲ್ಲ ಸುಮಾರು ನಮ್ಮ ಒಂದು ಹಿಂದಿನ ಒಬ್ಬ ಪೊಲೀಸ್ ಕಮಿಷನರು ಅವರ ಪ್ರಕಾರನೇ ಸುಮಾರು 5 ಲಕ್ಷ ಜನ ಬೆಂಗಳೂರು ನಗರದಲ್ಲೇ ಇದ್ದಾರೆ ಅಂತೇಳಿ. ಆದರೆ ಇದು ಒಟ್ಟಾರೆ ಮೊನ್ನೆ ಅದಕ್ಕೆ ಆಗಿ ಸಪ್ರೇಟಾಗಿ ಒಂದು SIT ಮಾಡ್ತೀನಿ ಅಂತೇಳಿ ವಿಧಾನಸಭೆಯಲ್ಲಿ ನನ್ನ ಒಂದು ಗಮನ ಸೆಳೆಯುವ ಸೂಚನೆಗೆ ರಾಮಲಿಂಗಾರೆಡ್ಡಿಯವರು ನಮ್ಮ ಗೃಹ ಮಂತ್ರಿಗಳ ಪರವಾಗಿ ಏನು ಉತ್ತರ ಕೊಟ್ಟಿದ್ದಾರೆ. ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು, ಯಾರ್ಯಾರನ್ನೂ ಇದು ಮಾಡ್ತಾರೆ ಇಲ್ಲಿಂದ ನಮ್ಮ ರಾಜ್ಯದಿಂದ ಹೊರದಬ್ಬುವಂಥ ಕೆಲಸ ಆಗಬೇಕು. ಅದು ಆಗಬೇಕಾದ್ರೆ SIRನೂ ಸಹ ಭಾಳ ಅವಶ್ಯ ಇದೆ. ಯಾಕಂದರೆ ಡೂಪ್ಲಿಕೇಟ್ ವೋಟು ಭಾಳಷ್ಟು ಇವತ್ತು ನೋಡಿ, ತಮಿಳ್ನಾಡಿನಲ್ಲಿ 1 ಕೋಟಿಗಿಂತ ಮಿಕ್ಕಿ ಫೇಕ್ ಮತದಾರ ಸಿಕ್ಕರು, ಪಶ್ಚಿಮ ಬಂಗಾಳದಲ್ಲಿ ಸಿಕ್ಕರು. ಪಶ್ಚಿಮ ಬಂಗಾಳದಲ್ಲಂತೂ ಹೆಚ್ಚು ಕಡಿಮೆ ಅದು ಬಾಂಗ್ಲಾದೇಶದ ಒಂದು ಭಾಗ ಆಗಿಬಿಟ್ಟಿದೆ. ಆ ರೀತಿ ಇದು SIR ಆಗಲೇಬೇಕು. SIRಗೆ ಸರ್ಕಾರ ಅವಶ್ಯವಾಗಿ ಸಹಕಾರ ನೀಡದಿದ್ದರೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಉಲ್ಲಂಘನೆ ಆಗ್ತದೆ. ಸರ್ಕಾರ ವಜಾ ಮಾಡುವಂಥ ಅನಿವಾರ್ಯತೆ ರಾಜ್ಯ ದೇಶದಲ್ಲಿ ಬರ್ಬೋದು. ಯಾವ ರಾಜ್ಯ SIRಗೆ ನಾನು ಸಹಕಾರ ಕೊಡೋದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ ಏನಾದರೂ ಕೆಲಸ ಮಾಡಿದ್ರೆ ಆ ಸರ್ಕಾರ ವಜಾ ಮಾಡಬೇಕಾದ ಅನಿವಾರ್ಯ ಅಂತ ಹೇಳಿದೆಲ್ಲ. SIRನ್ನು ಯಾವುದೇ ತೊಂದರೆ ಕೊಡಬಾರ್ದು. ಸ್ವತಃ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಆರ್ಗ್ಯುಮೆಂಟ್ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟು ಭಾಳ ಐತಿಹಾಸಿಕ ಒಂದು ತೀರ್ಪು ಕೊಟ್ಟಿದೆ. ಯಾಕೆ ಆಗಬಾರ್ದು SIR? ಇವತ್ತು ಬಾಂಗ್ಲಾದೇಶದವರು, ರೋಹಿಂಗ್ಯಾಗಳು ನಮ್ಮ ದೇಶದ ಒಳಗೆ ಬಂದು ಅವರು ಕಡಿಮೆ ವೇತನಕ್ಕಾಗಿ ದುಡಿತಾರೆ ಸರಿ, ಆದರೆ ಅವ್ರ ಮುಂದಿನ ಉದ್ದೇಶ ಭಾರತದಲ್ಲಿ ಇಸ್ಲಾಮೀಕರಣವನ್ನು ಬೆಳೆಸುವಂಥದ್ದು. ಅದಕ್ಕೆ ಆರ್ಥಿಕವಾಗಿ ಅವರಿಗೆ ಹಿಂದೆ ಬೆಂಬಲ ಇದೆ. ಈಗ ಬೆಂಗಳೂರಿನಲ್ಲೇ ನಾನೇ ಮೊನ್ನೆ ಕಾಲಿಂಗ್ ಅಟೆನ್ಷನ್ ಕೇಳಿದಾಗ ನಮ್ಮ ಸರ್ಕಾರದ ಇಲಾಖೆಯಲ್ಲಿ ಅವರು ಭಾಳ ಕಡಿಮೆ ಅಂಕಿಗಳನ್ನು ಕೊಟ್ಟಿದ್ದಾರೆ, ಸುಮಾರು 250-90 ಜನ ಇದ್ದಾರೆ. ಹಾಗೆಲ್ಲ ಸುಮಾರು ನಮ್ಮ ಒಂದು ಹಿಂದಿನ ಒಬ್ಬ ಪೊಲೀಸ್ ಕಮಿಷನರು ಅವರ ಪ್ರಕಾರನೇ ಸುಮಾರು 5 ಲಕ್ಷ ಜನ ಬೆಂಗಳೂರು ನಗರದಲ್ಲೇ ಇದ್ದಾರೆ ಅಂತೇಳಿ. ಆದರೆ ಇದು ಒಟ್ಟಾರೆ ಮೊನ್ನೆ ಅದಕ್ಕೆ ಆಗಿ ಸಪ್ರೇಟಾಗಿ ಒಂದು SIT ಮಾಡ್ತೀನಿ ಅಂತೇಳಿ ವಿಧಾನಸಭೆಯಲ್ಲಿ ನನ್ನ ಒಂದು ಗಮನ ಸೆಳೆಯುವ ಸೂಚನೆಗೆ ರಾಮಲಿಂಗಾರೆಡ್ಡಿಯವರು ನಮ್ಮ ಗೃಹ ಮಂತ್ರಿಗಳ ಪರವಾಗಿ ಏನು ಉತ್ತರ ಕೊಟ್ಟಿದ್ದಾರೆ. ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು, ಯಾರ್ಯಾರನ್ನೂ ಇದು ಮಾಡ್ತಾರೆ ಇಲ್ಲಿಂದ ನಮ್ಮ ರಾಜ್ಯದಿಂದ ಹೊರದಬ್ಬುವಂಥ ಕೆಲಸ ಆಗಬೇಕು. ಅದು ಆಗಬೇಕಾದ್ರೆ SIRನೂ ಸಹ ಭಾಳ ಅವಶ್ಯ ಇದೆ. ಯಾಕಂದರೆ ಡೂಪ್ಲಿಕೇಟ್ ವೋಟು ಭಾಳಷ್ಟು ಇವತ್ತು ನೋಡಿ, ತಮಿಳ್ನಾಡಿನಲ್ಲಿ 1 ಕೋಟಿಗಿಂತ ಮಿಕ್ಕಿ ಫೇಕ್ ಮತದಾರ ಸಿಕ್ಕರು, ಪಶ್ಚಿಮ ಬಂಗಾಳದಲ್ಲಿ ಸಿಕ್ಕರು. ಪಶ್ಚಿಮ ಬಂಗಾಳದಲ್ಲಂತೂ ಹೆಚ್ಚು ಕಡಿಮೆ ಅದು ಬಾಂಗ್ಲಾದೇಶದ ಒಂದು ಭಾಗ ಆಗಿಬಿಟ್ಟಿದೆ. ಆ ರೀತಿ ಇದು SIR ಆಗಲೇಬೇಕು. SIRಗೆ ಸರ್ಕಾರ ಅವಶ್ಯವಾಗಿ ಸಹಕಾರ ನೀಡದಿದ್ದರೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಉಲ್ಲಂಘನೆ ಆಗ್ತದೆ. ಸರ್ಕಾರ ವಜಾ ಮಾಡುವಂಥ ಅನಿವಾರ್ಯತೆ ರಾಜ್ಯ ದೇಶದಲ್ಲಿ ಬರ್ಬೋದು. ಯಾವ ರಾಜ್ಯ SIRಗೆ ನಾನು ಸಹಕಾರ ಕೊಡೋದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ ಏನಾದರೂ ಕೆಲಸ ಮಾಡಿದ್ರೆ ಆ ಸರ್ಕಾರ ವಜಾ ಮಾಡಬೇಕಾದ ಅನಿವಾರ್ಯ.